ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಈ ವರದಿಯನ್ನ ನೀವೆಲ್ಲರೂ ನೋಡಲೇಬೇಕು. ಇದು ಒಬ್ಬ ಮಹಿಳೆಯ ಹೋರಾಟದ ನೆನಪಿಗೋಸ್ಕರ ನಮ್ಮ DVG voice ಸ್ವಲ್ಪ ವಿಚಾರಗಳನ್ನ ಕಲೆ ಹಾಕಿ ಅವರಿಗೆ ತಿಳಿಯದ ಹಾಗೆ ಒಂದು ವಿಡಿಯೋ ಮುಖಾಂತರ ಅವರಿಗೆ ತಿಳಿಸ್ತಾ ಇದ್ದೀನಿ. ಇವರ ಹೆಸರು ಸುವರ್ಣಮ್ಮ ಅಂತ. ಕರವೇ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿ ಹಾಗೂ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ NS Suvarnamma Shivamurthappa. But ಇವರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಹೋರಾಟವಿದ್ರೂ ಮೊದಲು ಪಾದಾರ್ಪಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಸುವರ್ಣಮ್ಮನವರ ಟೀಮು ರೆಡಿ ಇರುತ್ತೆ. ಇವರು ಬರೀ ದಾವಣಗೆರೆ ಸಿಟಿಗಷ್ಟೇ ಸೀಮಿತವಾಗದೆ ರಾಜ್ಯದ ತುಂಬ ಪ್ರವಾಸ ಮಾಡ್ತಾರೆ. ಹಲವಾರು ಜಿಲ್ಲಾ ಪ್ರಶಸ್ತಿ, ತಾಲೂಕ್ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಇವರು ಜಾಸ್ತಿಯಾಗಿ ಮಹಿಳೆಯರ ಸಬಲೀಕರಣದ ವಿಚಾರವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಿದಾಗ ಅವರ ಮನೆಗೆ ಸಾಂತ್ವನ ಹೇಳುವುದರ ಮುಖಾಂತರ ಸರ್ಕಾರಕ್ಕೂ ಕೆಲವು ವಿಚಾರಗಳಲ್ಲಿ ಶೆಡ್ಡು ಸಹ ನಿಂತಿರ್ತಾರೆ. ಹಲವಾರು ವಿಚಾರಗಳಲ್ಲಿ ಮಹಿಳೆಯರಿಗೆ, ಒಂದು ಮಹಿಳೆಯರಿಗೆ ಅಂತ ಹೇಳಿದ ತಕ್ಷಣ ಕೆಲವೊಂದು ಸರ್ಕಾರದ ವ್ಯವಸ್ಥೆಯಲ್ಲಿ ನೊಂದಿರ್ತಕ್ಕಂಥ ಕುಟುಂಬಗಳಿಗೂ ಸಹ ಸರ್ಕಾರದಿಂದ ಸಿಗ್ತಕ್ಕಂಥ ಅನುಕೂಲಗಳನ್ನ, ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೊಡಿಸೋದ್ರಲ್ಲೂ ಸಹ ಮುಂದಿದ್ದಾರೆ. ಅದೇ ರೀತಿಯಾಗಿ ಸಮಾಜದ ಮೇಲೆ ಕಾಳಜಿ, ನೆಲ, ಜಲ, ಭಾಷೆ ಅಂತ ಬಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಧೀಮಂತ ಮಹಿಳೆ ಈ NS Suvarnamma. Recent ಆಗಿ 30ನೇ ತಾರೀಕು 12ನೇ ತಿಂಗಳಲ್ಲಿ ರೈತ ಚಳುವಳಿಯ ವಿಚಾರವಾಗಿ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ದಾವಣಗೆರೆಯ ಕುವೆಂಪು ಭವನದಲ್ಲಿ ಅದ್ಭುತವಾದ ಹೋರಾಟದ ಪ್ರಮುಖ ಅಂಶಗಳಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಇಟ್ಕೊಂಡು ಒಂದು ಮೀಟಿಂಗ್ ಮಾಡಿ ಅಲ್ಲಿಯ ಒಂದು ಫಂಕ್ಷನ್ ಅನ್ನು ಗ್ರ್ಯಾಂಡ್ ಮಾಡಿರ್ತಕ್ಕಂಥ ಕೆಲವು ಫೋಟೋಗಳಿದ್ದಾವೆ. ಅದೇ ರೀತಿಯಾಗಿ ಸಿಲಿಂಡರ್ನಲ್ಲಿ ಬಹಳ ವಿಚಾರಗಳಲ್ಲೂ ಸಹ ಇವರು ಮುಂದಿದ್ದಾರೆ ಅಂತ ಹೇಳ್ತಾ ಈ ಒಂದು DVG voice ಮುಖಾಂತರ ಅವರಿಗೆ ಒಂದು ಕಿರು ಕೊಡುಗೆ ಅಂತ ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.